ಕರ್ತಾರನ ಕಮ್ಮಟ. ಈ ಜಗತ್ತಂದ್ರೆ ಏನಂದ್ರ ದೇವರ ಕರ್ಮಶಾಲೆ ಇದು. ಪರಮಾತ್ಮ ಅಂದ್ರ ಊಟ ಮಾಡಿ ಗುಡ್ಯಾಗ ಮಕ್ಕಳವಲ್ಲ. ಹಗಲ ರಾತ್ರಿ ಎನ್ನದೇ ಜಗತ್ತ ಸೃಷ್ಟಿಯಾದಾಗಿನಿಂದ ಜಗತ್ತ ಲಯವಾಗುವವರೆಗೆ ಒಂದು ಕ್ಷಣ ಮಾತ್ರವೂ ಬಿಡುವಿಲ್ಲದಂತೆ ದುಡಿಯುವಂಥ ಅದ್ವಿತೀಯ ಶಕ್ತಿಯೇ ದೇವರು ಅಂತ ಕರೀತಾರೆ. ನಾವು ಹೆಂಗದೇವಿ? ರವಿವಾರಕ್ಕಂತೂ ಒಂದು ಸೂಟಿ ಬೇಕ. ಆ ಬಳಿಕ ಮತ್ತ ಹಬ್ಬಗಳು ಬಂದ್ರೆ ಸೂಟಿ ಬೇಕು. ಅಲ್ಲಿದಿಂದ ಇವು ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಬ್ಯಾಂಕಿನವ್ರಿಗೆ ಸೂಟಿ. ಆ ಬಳಿಕ ಮತ್ತೆ ರಾಷ್ಟ್ರೀಯ ದಿನಾಚರಣೆಗಳ ಬ್ಯಾರೆ, ವೈಶ್ವಿಕ ದಿನಾಚರಣೆಗಳ ಬ್ಯಾರೆ, ಅವಾಗ ಸೂಟಿ. ಇದರ ನಡುವೆ ಏನಾದರೂ ದೇಶದಲ್ಲಿ ಯಾರಾದರೂ ದೊಡ್ಡ ವ್ಯಕ್ತಿಗಳ ದೇಹ ಬಿಟ್ಟರು ಅಂದ್ರೆ ಅವ್ರ ಹೆಸರ ಮೇಲೆ ಸೂಟಿ. ಇಟ್ಟು ಸೂಟಿ ತಗೊಂಡು ಮತ್ತೆ ನಾವು ಏನ್ರಿ ನಮಗೆ ಬಿಡುವನ ಇಲ್ಲ ಅಂತಂತೀವಿ. ಆದ್ರೆ ಪರಮಾತ್ಮ ಹಗಲ ರಾತ್ರಿ ಅನ್ನದೇ ದುಡಿತಾನ ಅನ್ನೋದನ್ನು ನಾವು ಯಾರೂ ಮರಿಬಾರದು. ಈಗ ಹೃದಯದ ನಮ್ಮ ಮಾತು ಕೇಳಿ ದುಡಿತೈತೆ ಏನದು? ನಮ್ಮ ಮಾತು ಕೇಳಿ ದುಡದಿತ್ತು ಅಂದ್ರೆ 2 ದಿವಸದಲ್ಲಿ ದಣದ ಬಿಡ್ತಿತ್ತದ ಹೃದಯ. ಆದ್ರೆ ನಮ್ಮ ಮಾತು ಕೇಳಿ ದುಡಂಗಿಲ್ಲ, ಅದು ಪರಮಾತ್ಮನ ಆಜ್ಞೆಯನ್ನ ಪಾಲಿಸ್ತದ. ಇಂದ ಆ ಮಗು ಹುಟ್ಟಿತು ಅಂದ್ರ ತಾಯಿಯ ಗರ್ಭದಲ್ಲಿರುವಾಗಲೇ ಉಸಿರಾಟ ಪ್ರಾರಂಭವಾಗ್ತದ. ಅಲ್ಲಿಂದ ಈ ದೇಹ ಬೀಳುವವರೆಗೂ ಕೂಡ ನಿರಂತರವಾಗಿ ಒಂದು ಪ್ರಕ್ರಿಯೆ ನಮ್ಮ ದೇಹದಲ್ಲಿ ಪ್ರಾರಂಭ ಇದ್ರೆ ಅದು ಶ್ವಾಸ ಪ್ರಕ್ರಿಯೆ. ಯಾರ ಉಸಿರನ್ನ ನಿರಂತರವಾಗಿ ಹಿಂಗ ಇದು ನಡೆಯುವಂಗ ಮಾಡ್ಯಾರ? ದೇವರು ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಅಂತಹ ಅಲ್ಲಮ ಪ್ರಭುದೇವರು ಈ ಜಗತ್ತಿನಲ್ಲಿ ಜ್ಞಾನ ಜ್ಯೋತಿಯಾಗಿ ಅವತರಿಸಿದರು. ಎಲ್ಲಿ ಅವತರಿಸಿದರು? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆ ಅನ್ನುವಂಥ ಒಂದು ಊರಿನಲ್ಲಿ ಸುಜ್ಞಾನಿ ದೇವ ಮತ್ತು ಸುಜ್ಞಾನಿ ದೇವಿ, ಆ ಬಳಿಕ ನಿರಹಂಕಾರ ಅನ್ನುವಂಥವರ ಉದರದಿಂದ ಅಲ್ಲಮ ಪ್ರಭುದೇವರು ಜನಿಸಿದರು. ಅವರಲ್ಲಿ ಸಾಮರ್ಥ್ಯ ಎಷ್ಟಿತ್ತು? ಹುಟ್ಟುವಾಗಲೇ ಹಂಗಿದ್ರವರು. ಕೆಲವೊಂದು ಹುಡುಗರು ಹೆಂಗಿರ್ತಾವಂದ್ರೆ ಹುಟ್ಟುವಾಗಲೇ ತೇಜಸ್ವಿಗಳು, ಓಜಸ್ವಿಗಳಾಗಿರ್ತಾವ.
ಇವು ಹುಟ್ಟಿದ ಕೂಡಲೇ ನಾಯಿ ಕುನ್ನಿಗಳಿರ್ತಾವ. ಅವು ಅಷ್ಟ ಬಾಲ ಅಳ್ಳೆಗಾಡ್ಸ್ಕೋತ ಅಲ್ಲೇ ತಿರುಗಾಡ್ತಾವ ನಾಯಿ ಕುನ್ನಿಗಳವು. ಇದರಲ್ಲಿ ಒಂದು ಇನ್ನೊಂದು ಸಿಂಹದ ಮರಿ ಇರ್ತದ. ಅದು ಹುಟ್ಟಿದ ಕೂಡಲೇ ಘರ್ಜನ ಮಾಡ್ತದ, ಇಡೀ ಕಾಡಿನ ರಾಜನ ಆಗವ ಅಂತ ಅದಕ್ಕೆ ತಲೆಯಲ್ಲಿರ್ತದ. ಎದಕ್ಕ? ಒಂದು ಸಿಂಹದ ಮರಿಗೆ. ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೇ? ಎಂದಾದ್ರೂ ಈ ಜಗತ್ತಿನಲ್ಲಿ ಒಂದು ನಾಯಿ ಕಾಡಿನ ರಾಜ ಆಗ್ಯದಂತ ಇತಿಹಾಸದ ಏನು? ಹಂಗ ನಾವು ಬರೇ ಮನೆ ಸುತ್ತ ಬಾಲ ಅಳಗಾಡ್ಸ್ಕೋ ತಿರುಗಾಡ್ತಿದ್ದೀವಿ ಅಂದ್ರೆ ನಾಯಿ ಮರಿ ಇದ್ದಂಗ ಅಲ್ಲೇ ಕೂತು ಬಿಡ್ತೀವಿ. ಯಾವ ಹುಡುಗ ಹುಟ್ಟಿದಾಗಲೇ ಈ ವಿಶ್ವದತ್ತ ನೋಡ್ತಾನ, ಹುಟ್ಟಿದಾಗಲೇ ಮನೆಯ ಕಡೆಗೆ ಅಲ್ಲದೆ ದೇಶದತ್ತ ಮುಖ ಮಾಡ್ತಾನ, ತ್ಯಾಗ ವೈರಾಗ್ಯಗಳಿಂದ ಸಂಪನ್ನನಾಗಿರ್ತಾನಲ್ಲ, ಅಂತಹ ಹುಡುಗ ಈ ಜಗತ್ತಿನಲ್ಲಿ ಜ್ಞಾನದ ದೀಪವನ್ನು ಹೊತ್ತಿಸ್ತಾನ ಅಂತ ನಾವು ತಿಳ್ಕೋಬೇಕು. ಬಹಳ ಜನ ಮನೆಗೆ ದೀಪ ಆಗುವುದಿಲ್ಲ, ಇನ್ನು ದೇಶಕ್ಕೇನು ದೀಪ ಆಗ್ತಾರ? ಆದ್ರೆ ಅಲ್ಲಮ ಪ್ರಭುದೇವರು ಇಡೀ ಜಗತ್ತಿಗೆ ಬೆಳಕಾದರು. ಬೆಳೀತಾ ಬೆಳೀತಾ ಹೋದರು. 16 ವರ್ಷ ಆಯಿತು. ಅವಾಗ ಅವರು ನಿರ್ಣಯ ಮಾಡಿದರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿತ ನಿನ್ನದಲ್ಲ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗುಡದೆ ಆ ರತ್ನವ ನೀನು ಅಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಶಿರಿವಂತರಿಲ್ಲ ಕಾಣ ಎಲೆ ಮನವೇ. ನೋಡ್ರಿ, ನಾವು ವಿಚಾರ ಮಾಡುವುದಕ್ಕೂ ಮಹಾತ್ಮರು ವಿಚಾರ ಮಾಡುವುದಕ್ಕೆ ಎಷ್ಟು ವ್ಯತ್ಯಾಸ. ಏನ್ ಹೇಳ್ತಾರವರು? ಭೂಮಿ ನಿನ್ನದಲ್ಲ. ಇದನ್ನ ನಾವು ಪ್ರಾಯೋಗಿಕ ತರ್ಲಾಕ್ ಸಾಧ್ಯ ಐತೇನು? ಬಹಳ ಕಷ್ಟದ್ದಿದು. ಭೂಮಿ ನಿನ್ನದಲ್ಲ. ಯಾಕೆ ಅಂದ್ರ ಈ ಭೂಮಿ ನಿಜವಾಗಿಯೂ ನಮ್ಮದ ಆಗಿತ್ತು ಅಂದ್ರ ಇದನ್ನ ನಾವು ದೇಹ ಬಿಡು ಮುಂದ ಈ ಭೂಮಿ ನಮ್ಮ ಜೊತೆಗೆ ಬರ್ತಿತ್ತಿದು, ಬರುವುದಿಲ್ಲ. ಹೇಮ ನಿನ್ನದಲ್ಲ. ನೀವು ಎಷ್ಟು ಬೇಕಾದಷ್ಟು ಬಂಗಾರ ತಗೋರಿ, ಬೆಳ್ಳಿ ತಗೋರಿ, ಮುತ್ತು ರತ್ನಗಳನ್ನು ತಗೋರಿ, ಎಲ್ಲ ಇಲ್ಲೇ ಉಳಿತಾವ. ಬೇಕಾದಷ್ಟು ನೀವು ಮಾಡಿಸ್ರಿ ಆಭರಣಗಳನ್ನು ತಾಯಂದಿರು, ಮುಂದೆ ನಿಮ್ಮ ಸ್ವಸ್ಥರಿಗೆ ಹೋಗುವವು, ನಿಮ್ಮ ಜೊತೆ ಏನು ಬರೋದಿಲ್ಲ ಅವು.
ಕಾಮಿತ ನಿನ್ನದಲ್ಲ, ನೀನು ಯಾವುದನ್ನು ಬಯಸ್ತೀಯಲ್ಲ ಅದು ಕೂಡ ನಿನ್ನ ಜೊತೆಗೆ ಬರುವುದಿಲ್ಲ. ಹಾಗಾದರೆ ನಮ್ಮ ಜೊತೆಗೆ ಬರುವುದ್ಯಾವುದು? ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ನಿನ್ನ ಜೊತೆಗೆ ಬರುವುದು ಬರೀ ಜ್ಞಾನ ಮಾತ್ರ ಬರ್ತದೆ, ಇದು ಯಾವುದೂ ಬರುವುದಿಲ್ಲ ಜಗತ್ತಿನ ಅಂತ. ಅವು ಜಗಕ್ಕಿಕ್ಕಿದ ವಿಧಿ, ಈ ಜಗತ್ತಿನಲ್ಲಿ ಇರುವಂಥವದವು ನಿನ್ನ ಜೊತೆಗೆ ಬರುವುದಕ್ಕಾಗಿ ತಯಾರಾದವು ಅಲ್ಲವು. ಅಂತಪ್ಪ ದಿವ್ಯ ರತ್ನವ ಕೆಡಗುಡದೆ ಆ ಜ್ಞಾನವನ್ನು ನಾವೇನಾದರೂ ಅಲಂಕರಿಸಿಕೊಂಡ್ರ, ಜ್ಞಾನವನ್ನ ಪಡೆದುಕೊಂಡ್ರ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಶ್ರೀವಂತರಿಲ್ಲ ಕಾಣ ಎಲೆ ಮನವೇ, ನೀನೇ ಶ್ರೀಮಂತನಾಗತಿ. ಅಂತಹ ತ್ಯಾಗ ವೈರಾಗ್ಯಗಳ ಮೂರ್ತಿ ಅಲ್ಲಮ ಪ್ರಭುದೇವರು ಯಾವ ರೀತಿಯಾದಂಥ ವಿರಾಗ ಶಕ್ತಿ ಅವರಲ್ಲಿತ್ತು, ತ್ಯಾಗದ ಗುಣ ಇತ್ತು, ಅದರ ಕುರಿತು ಒಂದು ತತ್ವಪದ.
ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮನ್ನು ಪೂಜಿಸಿ ಬಯಲಾದೆನಯ್ಯ. ಗುಹೇಶ್ವರ ಗುಹೇಶ್ವರ ಗುಹೇಶ್ವರ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಜೀವನ ಬಯಲು ಪಾವನ, ಬಯಲು ಜೀವನ ಬಯಲು ಪಾವನ, ಬಯಲು ಬಯಲಾಗಿ ಬಯಲಾಯಿತಯ್ಯ.
ಬಯಲು ಜೀವನ ಬಯಲು ಪಾವನ ಪಾವನ. ಬಯಲು ಜೀವನ ಬಯಲು ಪಾವನ, ಬಯಲು ಜೀವನ ಬಯಲು ಪಾವನ. ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು, ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮನ್ನು ಪೂಜಿಸಿ ಬಯಲಾದೆನಯ್ಯ. ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು, ಮುನ್ನವೇ ಬಯಲಾದರು. ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮನ್ನು ಪೂಜಿಸಿ ಬಯಲಾದೆನಯ್ಯ, ನಾ ನಿಮ್ಮನ್ನು ಪೂಜಿಸಿ ಬಯಲಾದೆನಯ್ಯ. ಗುಹೇಶ್ವರ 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 ಗುಹೇಶ್ವರ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಚೆಲ್ಲಿ, ಬಯಲು ಬಯಲಾಗಿ ಬಯಲು ಬಯಲಾಗಿ ಬಯಲು ಬಯಲಾಗಿ ಬಯಲಾಯಿತಯ್ಯ.
ಪ್ರಭುದೇವರು 16 ವರ್ಷದವರಾದರು. ಆ ನಂತರ ವಿಚಾರ ಮಾಡಿದರು ಅವರು.
ಏನು ವಿಚಾರ ಮಾಡಿದರು ಅಂದ್ರೆ, ಇನ್ನು ಮುಂದೇನು ಮಾಡೋದು ಅಂತಂದ್ರೆ ಅವರು ಸಾಮಾನ್ಯವಾಗಿ 16, 20, 25 ವರ್ಷ ಆಯಿತು ಅಂದ್ರೆ ಮನುಷ್ಯನ ಜೀವನದಲ್ಲಿ ಒಂದು ಮಹತ್ವದ ಘಟ್ಟ ಬರ್ತದೆ. ಏನ ಘಟ್ಟ ಅಂದ್ರೆ ಲಗ್ನ ಆಗಬೇಕು, ಜವಾಬ್ದಾರಿ ಹೆಚ್ಚಾಗ್ತದ. ಅವರಂದ್ರು ಪ್ರಭುದೇವರು, ಈಗ ಕೋಟಿಗಟ್ಟಲೆ ಜನ ಲಗ್ನ ಆಗ್ಯಾರ, ಆದರೆ ಯಾರೂ ಕೂಡ ಅಳುವುದು ನಿಲ್ಲಿಸಿಲ್ಲ, ಎಲ್ಲರೂ ಅಳ್ಕೋತ ಅದಾರ. ಮ್ಯಾಲ ಅಳದಿದ್ರೆ ಏನಾಯ್ತು, ಮನಸ್ಸರೇ ಅಳ್ತದ. ಮ್ಯಾಲ ಬಹಳ ನಕ್ರ ಏನಾಯ್ತು, ಮನಸ್ಸ ಕುದಿತಾದ. ಕಾಮ ಸುಟ್ಟಿಲ್ಲ, ಕ್ರೋಧ ಹೋಗಿಲ್ಲ, ರಾಗ ದ್ವೇಷಾದಿಗಳು ಮರೆಯಾಗಿಲ್ಲ. ಇಂತಹ ಜೀವನ ನನಗೆ ಬೇಡ, ನಾನೇನಿದ್ದರೂ ಕೂಡ ಯಾವುದು ಸತ್ಯ ಅದಲ್ಲ ಅದನ್ನು ತಿಳ್ಕೋಬೇಕು ಅಂತ 16 ವಯಸ್ಸಿಗೆ ಮನೆಯನ್ನ ತ್ಯಾಗ ಮಾಡಿದರು. ತಿರುಗಿ ಹೊಳ್ಳಿ ಮನೆ ಕಡೆ ಸಹಿತ ಹೊಳ್ಳಿ ನೋಡ್ಲಿಲ್ಲ. ಕೊರಳಲ್ಲಿ ಒಂದು ಮದ್ದಳೆಯನ್ನು ಹಾಕ್ಕೊಂಡ್ರು ಬಾರಿಸುವ ಸಲುವಾಗಿ. ಇಷ್ಟ ಹಾಕ್ಕೊಂಡು ಊರೂರು ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಹೊರಟ್ರು. ಹೊರಟು ಒಂದು ದಿನ ಬನವಾಸಿಯ ಮಧುಕೇಶ್ವರ ದೇವಾಲಯ ಅಂತದ ಬನವಾಸಿಯಲ್ಲಿ ಆ ಒಂದು ಗುಡಿಯ ಮುಂದೆ ಹೋಗಿ ಮದ್ದಳೆಯನ್ನು ಬಾರಿಸುತ್ತಾ ನಿಂತರು. ಈ ಕಡೆಗೆ ಮಮಕಾರ ಭೂಪಾಲ ಮತ್ತು ಮೋಹಿನಿ ದೇವಿ ಅಂತ ಇಬ್ಬರು ಆ ಬನವಾಸಿಯನ್ನು ಆಳ್ತಾ ಇದ್ದವ ಮಮಕಾರ ಭೂಪಾಲ. ಅವನ ಅತ್ಯಂತ ಪ್ರೀತಿಯ ಮಗಳೊಬ್ಬಳಿದ್ಲು, ಆಕೆ ಹೆಸರು ಮಾಯಾದೇವಿ. ಹೆಸರೇ ಹೇಳುವಂಗ ಮಾಯೆ ಇದ್ದಂಗ ಇದ್ಲಾಕೆ. ಅತ್ಯಂತ ಸ್ಫುರದ್ರೂಪ, ಸುಂದರವಾದಂತಹ ಶರೀರ, ರಾಜಕುಮಾರಿ ಬೇರೆ, ಯಾವುದಕ್ಕೇನು ಕೊರತೆ ಇರಲಿಲ್ಲ. ಆ ರಾಜಕುಮಾರಿ ಅದೊಂದು ವ್ರತ ಇತ್ತು. ಪ್ರತಿನಿತ್ಯ ಮುಂಜಾನೆ ಮಧುಕೇಶ್ವರ ಗುಡಿಗೆ ಬಂದು ಶಿವನ ಪೂಜೆಯನ್ನ ಮಾಡಿ ಆ ಬಳಿಕ ಶಿವನ ಮುಂದ ದಿನಂಪ್ರತಿಯಾಗಿ ನೃತ್ಯವನ್ನ ಮಾಡಿ ಶಿವನಿಗೆ ನಮಸ್ಕಾರ ಮಾಡಿ ಹೊರಳಿ ಹೋಗ್ತಾ ಇದ್ಲು ರಾಜಕುಮಾರಿ ಮಾಯಾದೇವಿ. ಆಗ ಒಂದು ದಿನ ಅಲ್ಲಮ ಪ್ರಭುದೇವರು ಮನೆಯನ್ನು ಬಿಟ್ಟು ಮಧುಕೇಶ್ವರ ದೇವಾಲಯದ ಮುಂದೆ ಹೋಗಿ ನಿಂತು ಮದ್ದಳೆಯನ್ನು ಬಾರಿಸಲಿಕ್ಕೆ ಪ್ರಾರಂಭ ಮಾಡಿದರು. ಬಾರಿಸಿದಾಗ ಯಾರು ಬಾರಿಸಿದ್ರು ಹಂಗಾಗಿರ್ಲಿಲ್ಲ. ಯಾವಾಗ ಅಲ್ಲಮ ಪ್ರಭುದೇವರು ಮದ್ದಳೆಯನ್ನ ನುಡಿಸಿದನೋ ಸಾಕ್ಷಾತ್ ಶಿವನೇ ಡಮರುಗವನ್ನ ಬಾರಿಸಿದಂಗಾಯ್ತು. ಯಾಕೆ ಅಂದ್ರ ಅಲ್ಲಮ ಪ್ರಭುದೇವರಂದ್ರ ಬೇರೆ ಅಲ್ಲ, ಶಿವ ಅಂದ್ರ ಬೇರೆ ಅಲ್ಲ. ಇಡೀ 12ನೇ ಶತಮಾನದ ಇಡೀ ಶರಣ ಸಂಕುಲಕ್ಕೆ ಶೂನ್ಯ ಸಿಂಹಾಸನಾಧೀಶ್ವರ ಯಾರು ಅಂದ್ರ ಅಲ್ಲಮ ಪ್ರಭುದೇವರು. ಬಸವಣ್ಣನವರು ಕೂಡ ಯಾರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಅಂತಹ ಧೀರ ಧೀಮಂತ ಪುರುಷ ಯಾರು ಅಂದ್ರ ಅಲ್ಲಮ ಪ್ರಭುದೇವರು. ಅಂಥವರು ಮದ್ದಳೆಯನ್ನ ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಒಳಗ ಮಾಯಾದೇವಿ ಏನು ಕುಣಿತಾ ಇದ್ಲಲ್ಲ, ನೃತ್ಯವನ್ನ ಮಾಡ್ತಾ ಇದ್ಲಲ್ಲ, ಈ ಮದ್ದಳೆಯ ಒಂದು ಶಬ್ದಕ್ಕ ಹುಚ್ಚಳಂತಾದ್ಲು. ಇನ್ನಷ್ಟು ಹೆಚ್ಚಿಗೆ ಕುಣಿಲಾಕ್ ಪ್ರಾರಂಭ ಮಾಡಿದ್ಲು. ಆದ್ರ ಮದ್ದಳೆಯ ಶಕ್ತಿ ಹೆಚ್ಚಾಯಿತು, ಕುಣಿಯುವ ಶಕ್ತಿ ಕಡಿಮೆ ಆಯಿತು. ಆ ಬಳಿಕ ಕೆಳಗೆ ಕುಂತ್ಲು. ಕುಂತ ತನ್ನ ಗೆಳತಿಯರಿಗೆ ಹೇಳಿದ್ಲು ಮಾಯಾದೇವಿ, ಈ ಮದ್ದಳೆಯನ್ನ ನುಡಿಸುವಂತಹ ಪುರುಷನ್ಯಾರು, ಅವನನ್ನ ನಾನು ನೋಡಬೇಕು, ಕರ್ಕೊಂಡು ಬರಿ ಒಳಗ ಅಂತ ಹೇಳಿ ಕಳಿಸಿದ್ಲು. ಆಗ ಆ ಗೆಳತಿಯರು ಹೊರಗೆ ಹೋಗಿ ನೋಡಿದರು, ಆಜಾನುಬಾಹು ವ್ಯಕ್ತಿತ್ವ. ಆಜಾನುಬಾಹು ಅಂದ್ರ ಈ ಏನ ಮೊಳಕಾಲಿರ್ತಾವಲ್ಲ ಅಲ್ಲಿಗೆ ಅವ್ರ ಕೈ ಬರಬೇಕು, ಅದಕ್ಕ ಆಜಾನುಬಾಹು ವ್ಯಕ್ತಿತ್ವ ಅಂತ ಕರೀತಾರೆ. ಉದ್ದ ಕೈಗಳಿರ್ಬೇಕು. ಮತ್ತೆ ಗಿಡ್ಡೆದ್ದು ಅಂದ್ರೆ ಏನು ಉದ್ದ ಮಾಡೋದು ಹೆಂಗ್ರಿ ಅಂತ ಕೇಳಬೇಡ್ರಿ. ನಮ್ಮ ಕಡೆ ಇಲ್ಲ, ದೇವ್ರ ಕಡೆ ಅದ. ಆ ವ್ಯಕ್ತಿ ಮುಂದೆ ಹೆಂಗ ಆಗಾಮಿರ್ತಾನ ಅದರ ಮ್ಯಾಲಿನಿಂದ ದೇವರು ಅವನ ಶರೀರ ತಯಾರು ಮಾಡಿರ್ತಾನ. ಈ ಕೆಲವೊಬ್ಬರು ಹಸ್ತ ಸಾಮುದ್ರಿಕ ಇದು ಸುಳ್ಳೇನಲ್ಲ, ಅವರ ಗುಣಕ್ಕೆ ತಕ್ಕಂಗೆ ಅವ್ರ ಶರೀರ ತಯಾರಾಗಿರ್ತದ. ಮತ್ತು ಬಹಳ ಸುಂದರ ಇದ್ದವ್ರು ನಾವು ಬಹಳ ಚಲೋ ಅದೀವಿ ಅಂತ ಹಿಂಗೆ ತಿಳ್ಕೊಂಡಿರಿ, ಮತ್ತು ಹಂಗೇನಲ್ಲ. ಅಂತಹ ಆಜಾನುಬಾಹುವಾದಂತಹ ವ್ಯಕ್ತಿತ್ವ, ಸ್ಫುರದ್ರೂಪಿ ಶರೀರ, ಓಜ ತೇಜ ಬಲ ಉತ್ಸಾಹ ಧೈರ್ಯ ಇವೆಲ್ಲವುಗಳೇ ಸಾಕಾರ ಮೂರ್ತಿಯಾಗಿ ನಿಂತಾಗ ಅಲ್ಲಮ ಪ್ರಭುದೇವರಾಗಿದ್ದರು. 16 ವಯಸ್ಸಿನಲ್ಲಿ ಯಾವ ತೇಜ ಇರ್ತದ ಮನುಷ್ಯನಲ್ಲಿ ಆ ತೇಜ ಇತ್ತು.
ಗೆಳತಿಯರು ಬಂದರು, ಅಲ್ಲಮನಿಗೆ ವಿನಂತಿ ಮಾಡಿಕೊಂಡ್ರು, ಒಳಗೆ ನಮ್ಮ ರಾಜಕುಮಾರಿ ಅವ್ರು ಕರಿಲತ್ತಾರ, ಬರೀ ಗುಡಿ ಒಳಗ ಅಂತ ಕರೆದ್ರು. ಪ್ರಭುದೇವರು ಆಯ್ತು ಏನದ ನೋಡೋಣ ಅಂತ ಒಳಗೆ ಹೋದ್ರು. ಮಾಯಾದೇವಿ ಯಾವಾಗ ಪ್ರಭುದೇವರನ್ನ ನೋಡಿದಳು ಹುಚ್ಚಳಂತಾದ್ಲು. ಯಾಕೆ ಅಂದ್ರೆ ಅಂತಹ ಸಮ್ಮೋಹಗೊಳಿಸುವಂತಹ ಒಂದು ಶಕ್ತಿ ಪ್ರಭುದೇವರಲ್ಲಿ ಇತ್ತು. ಇಲ್ಲಿಯವರೆಗೆ ಮಾಯಾದೇವಿ ದಿನ ಏನು ಗುಡಿಗೆ ಬರ್ತಿದ್ಲಲ್ಲ ಪೂಜಾ ಮಾಡಲಿಕ್ಕೆ, ಆ ಊರಾನ ಹುಡುಗರು, ಆ ರಾಜ್ಯದ ಯುವಕರು ಮಾಯಾದೇವಿ ನಮ್ಮನ್ ಲಗ್ನ ಆಗ್ತಾಳೋ ನಿಮ್ಮನ್ ಲಗ್ನ ಆಗ್ತಾಳೋ ಅಂತ ತಿಳ್ಕೊಂಡು ನೋಡ್ಕೋತ ನಿಂದಿರ್ತಿದ್ರು. ಆದ್ರ ಮೊಟ್ಟ ಮೊದಲ ಬಾರಿಗೆ ಮಾಯಾದೇವಿ ಯಾರಿಗೂ ಸೋತಿರ್ಲಿಲ್ಲ, ಅಲ್ಲಮ ಪ್ರಭುದೇವರಿಗೆ ಮನಸೋತ್ಲು. ಆಗ ಅಲ್ಲಮ ಪ್ರಭುದೇವರಿಗೆ ಕೇಳ್ಕೊಂಡ್ಲಾಕೆ, ಇನ್ನೇನದ ನನ್ನ ಜೊತೆಗೆ ಲಗ್ನ ಆಗ್ತೀಯೇನು ಅಂತ ಕೇಳಿದ್ಲು. ಆವಾಗ ಪ್ರಭುದೇವರು ಒಂದು ಮಾತನ್ನು ಹೇಳಿದರು, ಪರಮಾತ್ಮನನ್ನ ಕಾಣಬೇಕಂತೇಳಿ ಮನೆಯನ್ನ ಬಿಟ್ಟು ಬಂದ ನೀ ಇನ್ನೆಲ್ಲಿ ಲಗ್ನ ಅಂತ ಪ್ರಭುದೇವರಂದ್ರು. ನಿನ್ನ ಸಲುವಾಗಿ ಅಲ್ಲದ ಶರೀರ ದೇವರ ಸಲುವಾಗಿ ಅದ. ನಾನೇನು ಈ ಶರೀರವನ್ನು ಓದು ಉರಿಯುವಂತಹ ಕಾಮ ಅನ್ನುವ ಅಗ್ನಿಯಲ್ಲಿ ಹವನ ಮಾಡುವುದಿಲ್ಲ, ಸುಟ್ಟು ಹಾಕುವುದಿಲ್ಲ. ಈ ಕಣ್ಣು ಲಿಂಗವನ್ನೇ ನೋಡಬೇಕು, ಕಿವಿ ಮಂತ್ರವನ್ನೇ ಕೇಳಬೇಕು, ಈ ಕೈ ಕಾಯಕವನ್ನೇ ಮಾಡಬೇಕು, ಈ ಕಾಲುಗಳು ಪರಮಾತ್ಮನ ಹತ್ತಿರ ಹೋಗಬೇಕು. ಅದಕ್ಕಾಗಿ ನಾನು ಹುಟ್ಟಿ ಬಂದನೇ ಹೊರತು ಮಾಯಾದೇವಿಗಾಗಿ ಹುಟ್ಟಿ ಬಂದಿಲ್ಲ ಅಂತ ಪ್ರಭುದೇವರು ಹೇಳಿದರು. ಈಗಿನ ಕಾಲದ ಮಂದಿ ಮುಂದಿನ ವರ್ಷ ಲಗ್ನ ಐತೆ ಅಂದ್ರೆ ಈಗ ಫೋನ್ ಚಾಲೂ ಆಗಿಬಿಡ್ತಾವ. ತಮ್ಮ ಮುಂದಿನ ವರ್ಷ ನಿನ್ನ ಲಗ್ನ ಮಾಡ್ತೀವಪ್ಪ ಅಂದ್ರೆ ಮುಗಿತ್ ಕೆಲಸ. ಆಗ ನೋಡ್ರಿ ಅಲ್ಲಮ ಪ್ರಭುದೇವರು ವೈರಾಗ್ಯ ಹೆಂಗಿರಬಾರದು. ಆ ಬಳಿಕ ಮಾಯಾದೇವಿ ಅಷ್ಟಕ್ಕ ಬಿಡ್ಲಿಲ್ಲ, ತನ್ನ ಗೆಳತಿಯರಿಗೆ ಹೇಳಿ, ಆ ಬಳಿಕ ರಾಜನಿಗೂ ತಮ್ಮ ಅಪ್ಪನಿಗೂ ಹೇಳಿ, ಏನಾದರೂ ಮಾಡಿ ಇವ ನಮ್ಮ ಅರಮನೆಗೆ ಬರುವಂಗೆ ಮಾಡಬೇಕು, ಅಲ್ಲೇನಾದರೂ ಮಾಡ್ಲಿಕ್ಕಾದೀತು ಅಂತ ರಾಜನ ಕಡೆಯಿಂದ ಆಮಂತ್ರಣ ಕೊಡಿಸಿದ್ಲು. ಆಯಿತು, ಪ್ರಭುದೇವರು ಏನದ ಒಮ್ಮೆ ನೋಡೇ ಬಿಡುನು ಅಂತ ಪ್ರಭುದೇವರು ಹೋದರು. ಹೋದ ಬಳಿಕ ಯಾರ ಮನಸ್ಸಿನಲ್ಲಿ ಆಸೆಗಳಿರ್ತಾವಲ್ಲ ಆ ಮನುಷ್ಯ ಸೋಲ್ತಾನ. ಒಂದು ಗೊತ್ತಿರಬೇಕು, ಯಾರ ಯೋಗಿಗಳಿರ್ತಾರಲ್ಲ ಅವರು ಎಂದೂ ಸೋಲುವುದೇ ಇಲ್ಲ. ಸೋಲದಾತನೇ ವಿರತನು ಮನದೊಳಗೆ ಬಾಲೆಯರ ಸಿಂಗರವನೇ ಕಂಡು ಅಂತ ನಿಜಗುಣ ಶಿವಯೋಗಿಗಳು ಹೇಳಿದರು. ಈ ಜಗತ್ತಿನಲ್ಲಿ ಯಾವ ಮನುಷ್ಯ ಶೂರ? ಶಂಕರಾಚಾರ್ಯರು ಹೇಳ್ತಾರೆ, ಶೂರಾನ್ ಮಹಾಶೂರ ತಮೋಸ್ತಿಕೋವ ಮನೋಜ ಬಾಣೈರ್ ವ್ಯಥಿತೋ ನಯಸ್ತು. ಈ ಜಗತ್ತಿನಲ್ಲಿ ಯುದ್ಧ ಮಾಡಿ ಗೆದ್ದಂಥವನು ಶೂರನಲ್ಲ. ಈ ಜಗತ್ತಿನಲ್ಲಿ ಮಹಾನ್ ಮಹಾನ್ ಪೈಲ್ವಾನ್ರದಾರ, ಶಕ್ತಿವಂತರದಾರ, ಅವರು ಶೂರರಲ್ಲ. ಬಹಳ ಕವಿ ಪುಂಗವರದಾರ, ಅವರು ಅಷ್ಟು ಶೂರರಲ್ಲ. ರಾಜ್ಯವನ್ನು ಆಳುವಂಥ ವ್ಯಕ್ತಿಯು ಶೂರನಲ್ಲ. ಯಾರು ಶೂರರು ಹಾಗಾದ್ರ? ಮನೋಜ ಬಾಣೈರ್ ವ್ಯಥಿತೋ ನಯಸ್ತು. ಕಾಮನ ಬಾಣ ಯಾವನ ಮನಸ್ಸಿನಲ್ಲಿ ನಾಟುವುದಿಲ್ಲಲ್ಲ ಅಂಥ ಮನುಷ್ಯ ಶೂರ ಅಂತ ಹೇಳ್ತಾರೆ. ಹಂಗ ಪ್ರಭುದೇವರು ಸೋಲಿಲ್ಲ. ಕೊನೆಗೆ ಮಾಯಾದೇವಿ ಏನಾದರೂ ಮಾಡಿ ಇವನನ್ನು ಒಲಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದ್ಲು. ಆಗ ಪ್ರಭುದೇವರು ಹೇಳ್ತಾರ ಮಾಯಾದೇವಿಗೆ, ಬಂಗಾರ ಮಾತ್ರ ಪತ್ತಾರನ ಕೈಯಲ್ಲಿ ಆಭರಣ ಆಗ್ತದನೆ ಹೊರತು ಕಬ್ಬಿಣ ಎಂದು ಆಭರಣ ಆಗುವುದಿಲ್ಲ ಅಂತ ಹೇಳಿದ್ರು ಅವರು. ಬಂಗಾರ ಕಷ್ಟ ಆ ಸಾಮರ್ಥ್ಯದ ಆಭರಣ ಆಗುವ ಸಾಮರ್ಥ್ಯ. ಏ ಇಲ್ರಿ, ನಮ್ಮ ಮನ್ಯಾಗ ಕಬ್ಬಿಣ ಭಾಳ ಅದ, ಅದಕ್ಕೆ ಅದು ಒಂದು ಲೋಹನ ಅದ, ಇದು ಒಂದು ಲೋಹನ ಅದ ಅಂತ ಯಾರೂ ಕಬ್ಬಿಣದ ಆಭರಣ ಮಾಡ್ಕೊಂಡು ಕೊಳ್ಳಾಗ ಹಾಕೊಳ್ಳೋದಿಲ್ಲ. ಕಬ್ಬಿಣಕ್ಕ ಕಬ್ಬಿಣದೇ ಆದ ಬೆಲೆ ಅದ, ಬಂಗಾರಕ್ಕ ಎಲ್ಲಕ್ಕಿಂತ ಹೆಚ್ಚಿನ ಬೆಲೆ ಅದ. ಹಂಗ ಪ್ರಭುದೇವರು ಹೇಳಿದರು, ಈ ಜನ್ಮದಲ್ಲಿ ಲಗ್ನ ಆಗುವುದು ಸಾಧ್ಯವೇ ಇಲ್ಲ, ನಾನು ಮಾಯೆಯನ್ನ ಕುಣಸವನೇ ಹೊರತು ನಾನೇ ಕುಣಿಯುವವನಲ್ಲ ಅಂತ ಹೇಳಿದರು. ಮಾಯೆಯನ್ನ ಕೋಲಾಹಲಗೊಳಿಸಿದಂಥವ ಅಲ್ಲಮ ಪ್ರಭುದೇವರು. ಆ ಬಳಿಕ ಇನ್ನೂ ಒಂದು ಮಾತನ್ನ ಮಾಯಾದೇವಿ ಹೇಳಿದ್ಲು, ಪ್ರಭುದೇವರೇ ಏನಾದದ್ದ.